ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ ಒಂದು. ತಂದೆ ಕೂದಲು ಹಿಡಿದು ಎಳೆದಾಡುತ್ತಿದ್ದಾಗ ಅವಳಿಗೆ ಸಹಿಸಲಾಗದ ನೋವಾಗುತ್ತಿತ್ತು. ಆದರೆ ಬಲಿಷ್ಠವಾದ ಕೈಯೊಂದು ಅವರನ್ನು ತಡೆದಿತ್ತು. ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ? ಅಷ್ಟಕ್ಕೂ ಈ ಹುಡುಗಿ ಯಾವ ತಪ್ಪು ಮಾಡಿದ್ದಾಳೆ ಅಂತ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ? ಸುಬ್ರಾಯರಾಯರು ಮತ್ತು ವೇದಾ ದಂಪತಿಗಳಿಗೆ ಮೂರು ಜನ ಮಕ್ಕಳು. ದೊಡ್ಡ ಮಗಳು ಅನಿತಾ, ಎರಡನೇ ಮಗಳು ಸಂಹಿತಾ, ಮೂರನೆಯವನು ಅಮಿತ್. ಅವರದು ಸಂಪ್ರದಾಯಸ್ಥ ಕುಟುಂಬ. ದೊಡ್ಡ ಮಗಳು ಅನಿತಾ ಪಿಯುಸಿ ತನಕ ವಿದ್ಯಾಭ್ಯಾಸ ಮಾಡಿ ಮನೆಯಲ್ಲೇ ಇದ್ದಳು. ಎರಡನೆಯವಳು ಸಂಹಿತಾ ಬಿಇ ಆರನೇ ಸೆಮಿಸ್ಟರ್ ಓದುತ್ತಿದ್ದಳು. ಮಗ ಅಮಿತ್ ಹತ್ತನೇ ಕ್ಲಾಸು ಓದುತ್ತಿದ್ದ. ರಾಯರು ಪಕ್ಕಾ ಸಂಪ್ರದಾಯಸ್ಥರು. ಅವರು ಮನೆಯಿಂದ ಹೊರಗೆ ಏನನ್ನೂ ತಿನ್ನುತ್ತಿರಲಿಲ್ಲ. ಮನೆಗೆ ಬಂದು ಸ್ನಾನವಾದ ಬಳಿಕವೇ ಏನಾದರೂ ತಿಂದು ಕುಡಿದು ಮಾಡುತ್ತಿದ್ದರು. ಅವರ ಮನೆಯಲ್ಲಿ ಮಡಿ ಮೈಲಿಗೆ ಆಚರಣೆಯಿತ್ತು. ಮನೆಯಿಂದ ಹೊರಗೆ ಬಚ್ಚಲು ಮನೆಯಿತ್ತು. ಮನೆಯಿಂದ ಹೊರಹೋದವರು ಸ್ನಾನ ಮಾಡಿದ ಬಳಿಕವೇ ಮನೆಯೊಳಗೆ ಪ್ರವೇಶಿಸಬೇಕಿತ್ತು ಅಷ್ಟೇ. ಅವರ ಪತ್ನಿ ವೇದಾ ಗಂಡನ ಮಾತನ್ನು ತಪ್ಪದೆ ಪಾಲಿಸುತ್ತಿದ್ದರು. ಅವರಿಗೆ ಗಂಡನ ಮೇಲೆ ಪ್ರೀತಿ ಎನ್ನುವುದಕ್ಕಿಂತ ಹೆಚ್ಚು ಭಯವೇ ಜಾಸ್ತಿ ಇತ್ತು. ಈಗಲೂ ಗಂಡನ ಮುಖ ನೋಡಲು ಹೆದರುತ್ತಿದ್ದರು. ಅವರು ಸ್ವರವೇರಿಸಿ ಮಾತಾಡಿದರೆ ಅತ್ತು ಬಿಡುತ್ತಿದ್ದರು ವೇದಾ. ಆ ಮನೆಯಲ್ಲಿ ರಾಯರಿದ್ದಾರೆ ಎಂದರೆ ಯಾರೂ ಜೋರಾಗಿ ಮಾತು ಆಡುವುದಿರಲಿ, ಜೋರಾಗಿ ಉಸಿರಾಡಲೂ ಭಯಪಡುತ್ತಿದ್ದರು. ಅಷ್ಟ ಭಯವಿತ್ತು ಮನೆಯವರಿಗೆ. ಹೆಣ್ಣು ಮಕ್ಕಳೆಂದರೆ ಒಂದು ರೀತಿ ಅಸಡ್ಡೆ. ದೊಡ್ಡ ಮಗಳನ್ನು ಪಿಯುಸಿ ನಂತರ ವಿದ್ಯಾಭ್ಯಾಸಕ್ಕೆ ಕಳುಹಿಸಿರಲಿಲ್ಲ. ಅನಿತಾಗೆ ತಂದೆಯನ್ನು ಕಂಡರೆ ನಾಲಿಗೆಯಿಂದ ಸ್ವರವೇ ಹೊರಡುತ್ತಿರಲಿಲ್ಲ. ತಂದೆ ಮುಂದೆ ವಿದ್ಯಾಭ್ಯಾಸ ಮಾಡುವುದು ಬೇಡ ಎಂದು ಹೇಳಿದಾಗ ಅವಳು ಮಾತಾಡದೆ ಮನೆಯಲ್ಲೇ ಉಳಿದಿದ್ದಳು. ಸಂಹಿತಾಗೂ ತಂದೆಯನ್ನು ಕಂಡರೆ ತುಂಬಾ ಭಯವಿತ್ತು. ಸಂಹಿತಾ ತುಂಬಾ ಬುದ್ಧಿವಂತ ಹುಡುಗಿಯಾಗಿದ್ದಳು. ಅವಳಿಗೆ ಪಿಯುಸಿ ಬಳಿಕ ಮುಂದೆ ವಿದ್ಯಾಭ್ಯಾಸ ಮಾಡಬೇಕೆಂಬ ಮಹದಾಸೆಯಿತ್ತು. ರಾಯರು ತಮ್ಮನ ಮಾತನ್ನು ಕೇಳುತ್ತಿದ್ದರು. ಚಿಕ್ಕಪ್ಪನ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡಾಗ ಸದಾಶಿವರಾಯರು ಅವಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಳುಹಿಸಲು ಅಣ್ಣನಲ್ಲಿ ಕೇಳಿಕೊಂಡಿದ್ದರು. ಇದರಿಂದಾಗಿ ಸಂಹಿತಾ ಬಿಇಗೆ ಸೇರಿಕೊಳ್ಳಲು ಸಾಧ್ಯವಾಯಿತು. ರಾಯರ ತಂಗಿ ಒಬ್ಬರು ಅನ್ಯಜಾತಿಯ ಯುವಕನೊಂದಿಗೆ ಓಡಿಹೋಗಿದ್ದರಿಂದ ಅವರಿಗೆ ಹೆಣ್ಣು ಮಕ್ಕಳನ್ನು ಕಂಡರೆ ಆಗುತ್ತಲೇ ಇರಲಿಲ್ಲ. ಅಂದು ಸಂಹಿತಾಳಿಗೆ ಅವಳ ಗೆಳತಿ ಸುಚಿತಾಳಿಂದ ಫೋನ್ ಕರೆ ಬಂದಿತ್ತು. ಹಿತಾ, ನನ್ ಕಾಲೇಜಲ್ಲಿ ನಾಡಿದ್ದು ಬುಧವಾರ ಕಾಲೇಜ್ ಡೇ ಪ್ರೋಗ್ರಾಂ ಇದೆ. ನನ್ನ ಡ್ಯಾನ್ಸ್ ಪ್ರೋಗ್ರಾಂ ಇದೆ. ನೀನು ಖಂಡಿತ ಬರ್ಬೇಕು. ನೀನು ಬರ್ಲಿಲ್ಲ ಅಂದ್ರೆ ನಾನು ನಿನ್ನತ್ರ ಮಾತು ಬಿಟ್ಬಿಡ್ತೀನಿ. ನೀನು ಮಿಸ್ ಮಾಡಿಕೊಳ್ಳುವ ಹಾಗೆ ಇಲ್ಲ. ಸುಚಿ ನಂಗೇನೋ ಬರೋ ಆಸೆ ಇದೆ. ಆದ್ರೆ ನಮ್ಮಪ್ಪ ಗೊತ್ತಲ್ಲ, ಮೊದ್ಲೇ ನನ್ ತಲೆ ಕಂಡ್ರೆ ಆಗಲ್ಲ ನಮ್ಮಪ್ಪಂಗೆ. ಕಾಲೇಜ್ ಡೇ ಅಂದ್ರೆ ನಿಮ್ಮದು ನೈಟ್ ಪ್ರೋಗ್ರಾಂ ಅಲ್ವಾ ಇರೋದು?
ರಾತ್ರಿ ಲೇಟಾಗಿ ಮನೇಗೆ ಬಂದ್ರೆ ನಮ್ಮಪ್ಪ ಮನೆ ಒಳಗೆ ಸೇರಿಸಲ್ಲ. ಬೇಡ, ನಾನು ಬರಲ್ಲ ಹೇಳಿದಳು ಸಂಹಿತಾ. ಬಾರೆ, ಪುನಃ ಹೋಗೋಕೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಸಂಜೆ ಆರು ಗಂಟೆಗೆ ಪ್ರೋಗ್ರಾಂ ಸ್ಟಾರ್ಟ್ ಆಗುತ್ತೆ. ನಮ್ಮ ಪ್ರೋಗ್ರಾಂ ಏಳು ಗಂಟೆಗೆಲ್ಲ ಮುಗ್ದೇ ಹೋಗುತ್ತೆ. ನಿನ್ನ ಸೇಫಾಗಿ ಮನೆ ಸೇರಿಸೋ ಜವಾಬ್ದಾರಿ ನಂದು. ನಾನಿರ್ತೀನಲ್ಲ ನಿನ್ ಜೊತೆಗೆ. ಮತ್ತೆ ನಿಮ್ಮಪ್ಪ ಹುಡುಗರ ಜೊತೆ ಹೋದ್ರೆ ಅಲ್ವಾ ಮನೆಗೆ ಸೇರಿಸದೇ ಇರೋದು. ನನ್ ಜೊತೆ ಬಂದ್ರೆ ನಿನ್ನ ಖಂಡಿತ ಮನೆಗೆ ಸೇರಿಸ್ತಾರೆ. ನೀನು ನನ್ನ ಕ್ಲೋಸ್ ಫ್ರೆಂಡ್ ಆಗಿದ್ದು ಬರ್ಲಿಲ್ಲ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಬಾರೆ ಪ್ಲೀಸ್ ಗೆಳತಿಯನ್ನು ಒತ್ತಾಯಿಸುತ್ತಿದ್ದಳು ಸುಚಿತಾ. ಕೊನೆಗೂ ಸಂಹಿತಾ ಪ್ರೋಗ್ರಾಂಗೆ ಹೊರಟಿದ್ದಳು. ಆದರೆ ಅಂದು ಅಲ್ಲಿ ಚೀಫ್ ಗೆಸ್ಟ್ ಬರುವುದು ಲೇಟಾಗಿ ರಾತ್ರಿ ಗಂಟೆ ಎಂಟು ಆದರೂ ಪ್ರೋಗ್ರಾಂ ಶುರುವೇ ಆಗಿರಲಿಲ್ಲ. ಸಂಹಿತಾಳಿಗೆ ಭಯವಾಗತೊಡಗಿತು. ಅವಳಿಗೆ ಪ್ರೋಗ್ರಾಂ ನೋಡುವ ಉತ್ಸಾಹ ಇರಲಿಲ್ಲ. ಹೇಗಾದರೂ ಮನೆ ಸೇರಬೇಕೆಂದುಕೊಂಡು ಅವಳು ಅಲ್ಲಿಂದ ಹೊರಟಳು. ಆದರೆ ಅವಳಿಗೆ ಬಸ್ಸು ಸಿಕ್ಕಿರಲಿಲ್ಲ. ಅದು ಅವಳ ಕಾಲೇಜ್ ಅಲ್ಲದ್ದರಿಂದ ಬಸ್ಸಿನ ಸಮಯ ಯಾವುದು ಅವಳಿಗೆ ಗೊತ್ತಿರಲಿಲ್ಲ. ಅವಳ ಗೆಳತಿ ಸುಚಿತಾ ಬಿ. ಎ ಮಾಡುತ್ತಿದ್ದಳು. ಅದು ಆರ್ಟ್ಸ್ ಕಾಲೇಜು. ಸಂಹಿತಾ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದಳು. ಯಾವ ಬಸ್ಸೂ ನಿಲ್ಲಿಸುತ್ತಿರಲಿಲ್ಲ. ಅಲ್ಲಿ ಗಿರಿಜಾ ಮೀಸೆಯ ವ್ಯಕ್ತಿಯೊಬ್ಬ ಹಿಪ್ಪಿ ಕೂದಲಿನ ವ್ಯಕ್ತಿಯೊಬ್ಬನಿಗೆ ಹೇಳುತ್ತಿದ್ದುದು ಕೇಳಿಸಿತು. ಹಕ್ಕಿ ಸಖತ್ತಾಗಿದೆ. ಇದ್ಯಾವುದೋ ಹೊಸ ಹಕ್ಕಿ ನಮ್ಮ ಕಾಲೇಜ್ಗೆ ಬಂದಿರೋದು. ಕಾಳು ಹಾಕೋಣ ಬಾ. ಎಂದು ಹೇಳಿದ. ಅವರಿಬ್ಬರೂ ಅವಳ ಪಕ್ಕದಲ್ಲಿ ಬಂದು ಅವಳನ್ನು ಮಾತಾಡಿಸಲಾರಂಭಿಸಿದರು. ಸಂಹಿತಾಗೆ ತುಂಬಾ ಭಯವಾಗುತ್ತಿತ್ತು. ತನ್ನ ಭಯವನ್ನು ಅವರಿಗೆ ತೋರಿಸಬಾರದೆಂದು ಪ್ರಯತ್ನಪಡುತ್ತಿದ್ದಳು. ಅವರು ಅವಳ ಹೆಸರು ಕೇಳಿದರು. ಈ ಕಾಲೇಜ್ ಅಲ್ವಾ ಎಂದು ವಿಚಾರಿಸಿಕೊಂಡರು. ಸಂಹಿತಾ ಅವರ ಯಾವ ಪ್ರಶ್ನೆಗಳಿಗೂ ಉತ್ತರಿಸಲಿಲ್ಲ. ಅವರು ಅವಳ ಇನ್ನೂ ಸಮೀಪಕ್ಕೆ ಬಂದರು. ಅವಳು ಅವರಿಂದ ದೂರ ಸರಿಯಲು ಯತ್ನಿಸಿದಳು. ಅಷ್ಟರಲ್ಲಿ ಆ ದಾರಿಯಾಗಿ ಕಾರೊಂದು ಬಂದಿತ್ತು. ಕಾರನ್ನು ಕಾಣುತ್ತಲೇ ಸಂಹಿತಾ ಮುಂದೆ ಹೋಗಿ ಕಾರಿಗೆ ಕೈ ಅಡ್ಡ ಹಿಡಿದಿದ್ದಳು. ಕಾರು ನಿಲ್ಲಿಸದೆ ರಭಸವಾಗಿ ಮುಂದಕ್ಕೆ ಹೋಗಿತ್ತು. ನಿರಾಸೆಯಾಯಿತು ಸಂಹಿತಾಗೆ. ಸುಚಿತಾ ತಾನೇ ಮನೆಗೆ ವಾಪಸ್ ತಲುಪಿಸುವುದಾಗಿ ಹೇಳಿದರೂ ಅವಳ ಪ್ರೋಗ್ರಾಂ ಮುಗಿಯದ್ದರಿಂದ ಅವಳಿಗೆ ಸಂಹಿತಾಳನ್ನು ತಲುಪಿಸಲು ಸಾಧ್ಯವಾಗಿರಲಿಲ್ಲ. ಮಧ್ಯಾಹ್ನ ಊಟವಾದ ಬಳಿಕ ಏನೂ ತಿಂದಿರಲಿಲ್ಲ. ಹೊಟ್ಟೆ ಹಸಿಯುತ್ತಿತ್ತು. ಇನ್ನೊಂದು ಕಡೆ ಭಯ. ಅಷ್ಟರಲ್ಲಿ ಮುಂದಕ್ಕೆ ಹೋದ ಕಾರು ಮತ್ತೆ ಹಿಂದಕ್ಕೆ ಬಂದಿತ್ತು. ಹೋದ ಜೀವ ಬಂದಂತಾಗಿತ್ತು ಸಂಹಿತಾಗೆ. ಡ್ರೈವರ್ ಸೀಟಿನಲ್ಲಿ ಕುಳಿತ ವ್ಯಕ್ತಿ ಕಿಟಕಿಯ ಗಾಜು ಕೆಳಗಿಳಿಸಿ ಏನು ಎಂದು ಕೇಳಿದ. ಸಂಹಿತಾಳ ತುಟಿ ಅಲುಗಿದ್ದಷ್ಟೇ ಕಾಣಿಸಿತು ಅವನಿಗೆ. ಸ್ವರವೇ ಕೇಳಿರಲಿಲ್ಲ. ಅಷ್ಟು ಮೆಲುದನಿಯಲ್ಲಿ ಮಾತಾಡಿದ್ದಳು ಸಂಹಿತಾ. ಅವಳೇನು ಹೇಳಿದ್ದು ಕೇಳಿಸದಿದ್ದರೂ ಅವಳ ಪರಿಸ್ಥಿತಿಯನ್ನು ಅವನು ಅರ್ಥ ಮಾಡಿಕೊಂಡಿದ್ದ. ಅವಳ ಪಕ್ಕದಲ್ಲಿ ಇಬ್ಬರು ಯುವಕರನ್ನು ಕಂಡಿದ್ದನಲ್ಲ. ಅವನು ಮತ್ತೆ ಅವಳನ್ನು ವಿಚಾರಿಸಿಕೊಂಡ. ನನ್ನ ಗಾಡಿಗೆ ಯಾಕೆ ಕೈ ಅಡ್ಡ ಹಿಡಿದಿದ್ದು? ಮತ್ತೆ ಇಷ್ಟೊತ್ತಲ್ಲಿ ನೀವು ಇಲ್ಲೇನ್ಮಾಡ್ತಿದೀರಿ?
ನಂಗೆ ಡ್ರಾಪ್ ಬೇಕಿತ್ತು. ನನ್ನ ಮನೇಗೆ ತಲುಪಿಸ್ತೀರಾ ಪ್ಲೀಸ್ ಮೃದುವಾದ ದನಿಯಲ್ಲಂದಳು ಸಂಹಿತಾ. ದುಃಖವೇ ಮೂರ್ತಿವೆತ್ತಂತಿದ್ದ ಹುಡುಗಿಯನ್ನು ಕಂಡು ಅವನಿಗೆ ಏನನಿಸಿತೋ? ಅವನ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಸಿಗದಿದ್ದರೂ ಅವನು ಅವಳನ್ನು ಮನೆ ತಲುಪಿಸಬೇಕು ಎಂದುಕೊಂಡ. ಬನ್ನಿ, ನಿಮ್ಮನ್ನು ನೋಡಿದ್ರೆ ಕಾಲೇಜ್ ಸ್ಟೂಡೆಂಟ್ ಥರ ಕಾಣ್ತೀರಿ. ಮನೆ ಅಡ್ರೆಸ್ ಹೇಳಿ. ನಿಮ್ಮನ್ನು ನೋಡಿದ್ರೆ ತುಂಬಾ ಅಮಾಯಕ ಹುಡುಗಿ ಅನ್ಸುತ್ತೆ. ನಿಮ್ಮಂಥೋರು ರಾತ್ರಿ ಆಗೋ ಮೊದ್ಲು ಸುರಕ್ಷಿತವಾಗಿ ಮನೆ ಸೇರ್ಕೋಬೇಕು. ಕಾಲ ಚೆನ್ನಾಗಿಲ್ಲ. ಅವನು ಕಾರಿನ ಮುಂದಿನ ಡೋರ್ ಓಪನ್ ಮಾಡಿದ. ಸಂಹಿತಾ ಕಾರು ಹತ್ತಿ ಅವಳ ಮನೆ ಅಡ್ರೆಸ್ ಕೊಟ್ಟಳು. ಇಬ್ಬರೂ ಪರಸ್ಪರ ಪರಿಚಯ ಕೂಡ ಮಾಡಿಕೊಳ್ಳಲಿಲ್ಲ. ಅದರ ಅಗತ್ಯವೂ ಇರಲಿಲ್ಲ ಅವರಿಬ್ಬರಿಗೂ. ಅವರಿಬ್ಬರನ್ನು ಹೊತ್ತ ಕಾರು ಸಂಹಿತಾ ಮನೆ ಮುಂದೆ ಬಂದು ನಿಂತಿತು. ಸಂಹಿತಾ ಗಂಟೆ ನೋಡಿಕೊಂಡಳು. ರಾತ್ರಿ ಒಂಬತ್ತೂವರೆ ಆಗಿತ್ತು. ಇದೇ ನಮ್ಮನೆ, thanks ಹೇಳಿದಳು ಸಂಹಿತಾ. ಅವನು ಕಾರಿನಿಂದ ಇಳಿದು ಮನೆಯನ್ನು ನೋಡಿದ. ಪೂರ್ತಿ ಕತ್ತಲಾಗಿತ್ತು. ಆ ಕತ್ತಲಲ್ಲಿ ಹುಡುಗಿಯೊಬ್ಬಳನ್ನೇ ಕಳಿಸುವ ಮನಸ್ಸಾಗಲಿಲ್ಲ ಅವನಿಗೆ. ಮನೆಯಿಂದ ಯಾರೂ ಹೊರಗೂ ಬಂದಿರಲಿಲ್ಲ. ಅವನು ತನ್ನ ಮೊಬೈಲ್ ಬ್ಯಾಟರಿಯಿಂದ ಬೆಳಕು ಚೆಲ್ಲಿ ಅವಳನ್ನು ಮನೆತನಕ ಬಿಟ್ಟ. ಬಳಿಕ ಅವನ ಕಾರು ಧೂಳೆಬ್ಬಿಸುತ್ತಾ ಅಲ್ಲಿಂದ ಹೊರಟಿತು. ಸಂಹಿತಾ ಕಾರಿನಿಂದಿಳಿದು ಯುವಕನೊಬ್ಬನೊಂದಿಗೆ ಮನೆಗೆ ಬರುತ್ತಿರುವುದನ್ನು ಅವಳ ತಂದೆ ಮನೆಯ ಒಳಗಿಂದಲೇ ಕಿಟಕಿ ಮೂಲಕ ನೋಡಿದ್ದರು. ಅವರೀಗ ನಖಶಿಖಾಂತ ಉರಿಯುತ್ತಿದ್ದರು. ತಮ್ಮ ಮಗಳು ಈ ರಾತ್ರಿ ಹೊತ್ತಲ್ಲಿ ಯಾವುದೋ ಹುಡುಗನ ಜೊತೆ ಕಾರಿನಲ್ಲಿ ಬಂದಿದ್ದು ಅವರಿಗೆ ಸಹಿಸಲೇ ಆಗಿರಲಿಲ್ಲ. ಅವರು ಸಂಹಿತಾಳನ್ನು ಅಪಾರ್ಥ ಮಾಡಿಕೊಂಡು ಬಿಟ್ಟಿದ್ದರು. ತನ್ನ ಲವ್ವರ್ ಜೊತೆ ತಿರುಗಿಕೊಂಡು ಬಂದಿದ್ದಾಳೆ ಎಂದೇ ಭಾವಿಸಿದ್ದರು. ತಂದೆ ಏನನ್ನುವರೋ ಎಂಬ ಭಯದಿಂದಲೇ ಸಂಹಿತಾ ಬಾಗಿಲ ಬಳಿ ನಡುಗುತ್ತಾ ನಿಂತಿದ್ದಳು. ಆ ಯುವಕ ಹೊರಟು ಹೋಗುತ್ತಲೇ ಮನೆ ಬಾಗಿಲು ತೆರೆದುಕೊಂಡಿತ್ತು. ಅವಳನ್ನು ಮನೆ ಒಳಗೆ ಬಿಟ್ಟುಕೊಳ್ಳಲಿಲ್ಲ ಅವಳ ತಂದೆ. ನಿಲ್ಲಲ್ಲಿ ನೀತಿಗೆಟ್ಟವಳೇ, ಹೊತ್ತು ಗೊತ್ತು ಒಂದೂ ಇಲ್ದೆ ಹುಡುಗರ ಜೊತೆ ತಿರುಗಾಡಿಕೊಂಡು ಬರೋ ಹೆಣ್ಣು ಮಕ್ಕಳಿಗೆ ನಮ್ಮನೆಯಲ್ಲಿ ಜಾಗ ಇಲ್ಲ ಸಂಹಿತಾ ಮೆಲುದನಿಯಲ್ಲಿ ಹೇಳಿದಳು. ನಾನ್ಯಾವ ತಪ್ಪೂ ಮಾಡಿಲ್ಲ. ಸುಚಿ ಡ್ಯಾನ್ಸ್ ನೋಡೋಕೆ ಕಾಲೇಜ್ ಡೇಗೆ ಹೋಗಿದ್ದೆ. ಅವಳು ಅಷ್ಟು ಉತ್ತರಿಸಿದ್ದು ರಾಯರ ಸಿಟ್ಟು ಇನ್ನೂ ಹೆಚ್ಚಾಯಿತು. ಅವಳ ಕೆನ್ನೆಗೆ ಚೆನ್ನಾಗಿ ಬಾರಿಸಿಬಿಟ್ಟಿದ್ದರು. ಏಟು ತಿಂದು ತತ್ತರಿಸಿ ಹೋಗಿದ್ದಳು ಸಂಹಿತಾ. ಅವಳ ತುಟಿ ಒಡೆದು ರಕ್ತ ಸೋರುತ್ತಿತ್ತು. ವೇದಾ ಅವರು ಬಾರದಿದ್ದಲ್ಲಿ ಅವಳನ್ನು ಕೊಂದೇ ಹಾಕಿಬಿಡುತ್ತಿದ್ದರೇನೋ ಅಷ್ಟು ಸಿಟ್ಟಿತ್ತು ರಾಯರಿಗೆ. ಪತಿಯಿಂದ ಮಗಳನ್ನು ಬಿಡಿಸಲು ಹೋಗಿ ವೇದಾ ಅವರಿಗೂ ಎರಡೇಟು ಬಿದ್ದಿತ್ತು. ತನ್ನಿಂದಾಗಿ ತಾಯಿ ಏಟು ತಿಂದಿದ್ದು ಸಂಹಿತಾಳಿಗೆ ಇನ್ನೂ ನೋವಾಗಿತ್ತು. ರಾಯರ ಸಿಟ್ಟಿನ್ನೂ ಕಡಿಮೆಯಾಗಿರಲಿಲ್ಲ. ಸಂಹಿತಾಳ ತಲೆಮುಡಿಯನ್ನು ಹಿಡಿದು ಗೋಡೆಗೆ ಚಚ್ಚಲೆಂದು ಹೊರಟಿದ್ದರು ಸುಬ್ರಾಯರಾಯರು. ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ಮನೆಯಿತ್ತು. ಆ ಮನೆಯವರು ಹೊರಗೆ ಬಂದು ಏನಾಗುತ್ತಿದೆ ಎಂದು ನೋಡುತ್ತಿದ್ದರು.
ಸಂಹಿತಾಳಿಗೆ ಹಸಿವಾಗುತ್ತಿತ್ತು. ದೇಹದಲ್ಲಿ ಚೈತನ್ಯವೇ ಇರಲಿಲ್ಲ. ತಂದೆ ಕೂದಲು ಹಿಡಿದು ಎಳೆದಾಡುತ್ತಿದ್ದಾಗ ಅವಳಿಗೆ ಸಹಿಸಲಾಗದ ನೋವಾಗುತ್ತಿತ್ತು. ಅಳುತ್ತಲೇ ಇದ್ದಳು. ಆದರೆ ಬಲಿಷ್ಠವಾದ ಕೈಯೊಂದು ಅವರನ್ನು ತಡೆದಿತ್ತು. ಇಂದು ತನ್ನ ಕೊನೆಯ ದಿನ ಎಂದೇ ಅಂದುಕೊಂಡಿದ್ದಳು ಸಂಹಿತಾ. ಆ ಬಲಿಷ್ಠ ಕೈಗಳು ರಾಯರ ಕೈಯಲ್ಲಿದ್ದ ಅವಳ ಮುಡಿಯನ್ನು ಬಿಡಿಸಿತ್ತು. ಸಂಹಿತಾ ತನ್ನ ನೀರ್ತುಂಬಿದ ಕಣ್ಣುಗಳಿಂದ ಆ ವ್ಯಕ್ತಿಯನ್ನು ಕೃತಜ್ಞತೆಯಿಂದ ನೋಡಿದಳು. ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ? ಅಷ್ಟಕ್ಕೂ ಈ ಹುಡುಗಿ ಯಾವ ತಪ್ಪು ಮಾಡಿದ್ದಾಳೆ ಅಂತ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ? ವೀಕ್ಷಕರೇ, ನಿಮಗಾಗಿ ಹೊಸ ಕಥೆಯೊಂದನ್ನು ಹಾಕುತ್ತಿದ್ದೇನೆ, ನೀ ಜೊತೆ ಇರಲು. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you for watching.